ನನಗೇನಾರ ಮಾಡ, ನನ್ನ ಗಂಡಗ್ ಏನಾರ ಮಾಡಿದಿ ನಿನ್ನ ಮಾತ್ರ ಸುಮ್ಮನೆ ಬಿಡಂಗಿಲ್ಲ.
ನಾ ಇಷ್ಟಪಟ್ಟಿದ್ದ ಹೆಣ್ಣ ಜೊತೆ ಅವ ಅದಾನಂದ್ರ ನಿನ್ನ ಸಂಸಾರ ಹಾರ್ಗಡ್ಸ್ಲಿಲ್ಲ ಅಂದ್ರ ನಿಮ್ಮ ಸ್ವಾದರ ಮಾವನ ಅಲ್ಲ ನಾನ. ನೆನಪಿಟ್ಕೋ, ಗೊತ್ತೈತಲ್ಲ ಚಂದಪ್ಪ ಗೌಡ, ನೆನಪಿಟ್ಕೋ. ನಿನ್ನನ್ನ ಅವನಿಂದ ದೂರ ಮಾಡ್ತೇನೆ. ಚಾಲೆಂಜ್.
ಒಟ್ಟ ಸೊಗಸಾಗೋತ್ತ, ಮನ್ಯಾಗ ಇರಾಕ ಆಗೋತ್ತ, ಹೊರಗ್ ಹೋಗಾಕ ಆಗೋತ್ತ. ತವ್ರ ಮನ್ಯಾಗ ಏನಾರ ಹೇಳಿನಂತಂದ್ರ ಮೊದ್ಲ ಒಂದ್ ತರದ್ ಮನುಷ್ಯಾರ ಅವ್ರ. ನಾ ಏನ್ ಮಾಡ್ಲಪ್ಪ ದೇವ್ರ, ನನ್ಗ ಒಂದು ತಿಳಿವಲ್ತು. ಇವ್ ನೋಡ್ರ ಮನ್ಮುಟ್ಟ ಬಂದ್ ಹೇಳೋಗ್ಯಾನ, ಹೆಂಗಿದ್ ಬಾಳೆ ಮಾಡ್ತಿ ಮಾಡ, ನಿನ್ ಗಂಡಗ ನಿನಗ ಗತಿ ಕಾಣಿಸ್ತಾನಂತ. ನನ್ ಗಂಡ ನೋಡ್ರ ಮೊದ್ಲ ಸಂಬಾಯ್ತ್ ಮನುಷ್ಯ, ಯಾರು ಹೊಸ ಬರಿ ತೆಗಿಯಾವಲ್ಲ ಮಟ್ಟವಲ್ಲ. ಏನ್ ಹೇಳ್ತಾನೋ ಏನ್ ಮಾಡ್ತಾನೋ ಒಂದು ತಿಳಿವತ್ತಲ್ಲ ಇದು. ಯಪ್ಪ ದೇವ್ರ, ಇಂಥ ಪರೀಕ್ಷೆಪ್ಪ ಇದ್ ನನಗ.
ಬಂಗಾರಿ, ಏ ಬಂಗಾರಿ, ಯಾಕೆ ಹಿಂಗೆ ಕುಂತಿ?
ಹಾ, ಹಂಗೇನಿಲ್ರಿ.
ಸರಿ, ಆ ಕಡೆ. ಯಾಕೆ ಬಂಗಾರಿ,
ಯಾಕಿಲ್ರಿ?
ಏನಾಗೈತಿ ಹೇಳ.
ಏನಿಲ್ರಿಪ್ಪ, ಸುಮ್ಮ ಕುಂತನ.
ಅಲ್ಲ, ನನಗೇನು ಗೊತ್ತಾಗುಲ್ಲ, 4 ದಿನ ಆತ್ ನೀ ಹಿಂಗ ಕುಂದ್ರಾಗತ್ತಿ.
ಹಂಗೇನಿಲ್ಲ, ನಿಮ್ಗ ಹಂಗ ಅನ್ಸಾತತಿ. ನಾ ನಾರ್ಮಲ್ ಆಗಿ ಅದೇನಿ.
ನೀ ಪೈಲಾದಂಗಿಲ್ಲ ಮೊದ್ಲೇ. ನಾನು ನನ್ನ ಕೂಡ ಇಲ್ಲ ನೀ.
ಇಲ್ಲ, ನಾನ್ ನಾರ್ಮಲ್ ಆಗಿ ಅದೇನಿ, ನಿಮ್ಗ ಹಂಗ ಅನ್ಸಾತತಿ.
ನನ್ ಮುಂದೆ ಸುಳ್ಳು ಹೇಳಕ್ ಹೋಗ್ಬೇಡ. ನಿನ್ಗೆ ಏನಾರ ಪ್ರಾಬ್ಲಮ್ ಇದ್ರೆ ಹೇಳ ನನಗೆ.
ಅಂದ್ರ
ನನ್ ಮುಂದೆ ಮತ್ತೆ ಬೇರೆದವ್ರ ಮುಂದೆ ಹೇಳಕ್ ಬರ್ತೈತಿ?
ಇಲ್ಲ, ನಾ ಏನಾರ ಹಂಗಿತ್ತಂದ್ರ ನಿಮ್ಗೆ ಹೇಳ್ತೇನ್ರಿ ನಾನ. ಹಂಗೇನಿಲ್ಲ, ನಾ ಆರಾಮ ಅದೇನಿ. ಯಾಕೋ ಒಂದ್ ಎರಡ್ ದಿನ ಆತ ಸ್ವಲ್ಪ ತಲೆ ನುಸಾತತಿ.
ಇಲ್ಲ, ನೀ ಏನೋ ಟೆನ್ಷನ್ ಮಾಡ್ಕೊಂಡು ನನ್ ಮುಂದೆ ಹೇಳಾಕ ನಾಚ್ಕೊಳತ್ತೀನಿ. ಹಾಂ,
ಏನ್ ಬಹಳ ಜೋರ ನಡ್ಸ್ಯಾರ ನಮ್ಮ ರಾಗ್ಯ, ನಮ್ಮ ಅತ್ತಿ ಮಗಳ ಸೂರಿ. ಮಾಡ್ತೇನೆ ಸ್ವಲ್ಪ ದಿನ.
ನೀ ದಿನ ದಿನ ಹಿಂಗೆ ಹೊರಗೆ ಕುಂದ್ರ ನಂಗೆ ನೋಡಕ್ಕಾಗತ್ತ. ಏನೋ ಆಕಾಶ ತಲೆ ಮ್ಯಾಗ ಬಿದ್ದಾರಂಗ ಕುಂದ್ರಾತಿ, ನನಗೆ ಅಟ್ಟು ತಿಳಿಯಂಗಿಲ್ಲ.
ಹಂಗೇನಿಲ್ರಿ, ಯಾಕೋ ನನ್ಗ ಒಂದ್ ಎರಡ್ ದಿನ ತಲೆ ನುಸ್ದಂಗ ಆಗತೈತಿ, ಅದ್ಕ ಹೊರಗ್.
ನೋಡ್ರಿ ನೀ ಈಗ ಹೇಳತ್ತನ, ಏನ ಇದ್ರು ಏನೋ ಪ್ರಾಬ್ಲಮ್ ಇದ್ರು ನನ್ನ ಮುಂದೆ ಹೇಳ್ಕೊ. ಹಾ, ನೀ ಹಿಂಗೆ ಕುಂತಂದ್ರ ನನಗೂ ಚಲೋ ಅಲ್ಲ, ಮನಿಗೂ ಚಲೋ ಅಲ್ಲ. ಹಾ,
ಆಯ್ತ್, ಇಲ್ ತಗೋರಿ, ಇನ್ ಮುಂದ್ ನಾ ಕುಂದ್ರಂಗಿಲ್ಲ, ಚಲೋ ತಂಗ ನಕ್ಕೊಂತ ಇರ್ತೇನಿ.
ರೀ, ನಾನ ಮೊದ್ಲಿನಂಗ್ ನಕ್ಕೊಂತ ಆಡ್ಕೊಂತ ಚೆನ್ನಾಗಿರ್ತೇನೆ, ನೀವ ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ರಘು.
ಬರ್ರಿ ಸಾವ್ಕಾರ, ನಮಸ್ಕಾರ ರೀ.
ಏನು ಮನಿ ಮಠ ಬಂದ್ರು ಕರಿವಲ್ಲಲ್ಲ?
ಏ ಬರ್ರಿ ಸರ್, ಬರ್ರಿ ಸಾವ್ಕಾರ, ಬರ್ರಿ.
ಹೊಸ್ದಾಗ್ ಲಗ್ನ ಆಗೈತಂತ ಹುರುಪ್ನಾಗದಿ ಬಿಡಪ್ಪ.
ಏ ಬರ್ರಿ ಸಾವ್ಕಾರ, ಕುಂದ್ರತ ಬರ್ರಿ, ಚಾ ಕೊಡೋಣ ಬರ್ರಿ ಸಾವ್ಕಾರ, ಬರ್ರಿ.
ಒಂದಿಷ್ಟು ನೀರ್ ತಕ್ಕೊಡು ಅದಕ್ಕಿಂತ ಮುಂಚೆ.
ನೀರು ತೊಂಬಲ್ರಿ, ಬನ್ನಿ ಸಾವ್ಕಾರ, ಒಂದ್ ಮಿನಿಟ್.
ಡಿಯರ್ ಸುರೇಖಾ ಮೇಡಮ್, ನೀವು ಕರೆಯಂಗಿಲ್ಲ.
ಛೀ. ನಾ ಕರಿಲಿಲ್ಲ ಅಂತಂದ್ರ ನನ್ನ ಮನಿ ಬಾಗಿಲ್ಕ್ ಬಂದ್ ನಿಂತಿದ್ದಿಲ್ಲ, ನಾಚಿಗಿಲ್ದವ್ ನೀನು.
ದಿನ ನಿನ್ ಗಂಡ, ಹಲೋ, ದಿನ ನಿನ್ ಗಂಡ ಹಿಂಗ ಬಂದ್ ನಿಂದಿರ್ತಾನ, ಅದು ನನ್ನ ಕೈಯ ಕೆಲಸ ಮಾಡ್ತಾನ ತಿಳ್ಕೊ.
ನನ್ನ ಗಂಡ ಪುಕ್ಷಟೆ ದುಡಿಯಂಗಿಲ್ಲ ನಿನ್ ಕಡೆ, ದುಡಿತಾನ ನೀ ರೊಕ್ಕ ಕೊಡ್ತಿ, ಹಂಗ ಹರಾಮಿ ಕೊಡಂಗಿಲ್ಲ.
ಅದಾತ ಫುಲ್ ಜೋರ್ ನಡ್ಸಿ ಗಂಡನ್ ಜೊತೆ ನನಕಿನ ಏನ ಬೇಷದನ್ನವ.
ನನ್ನ ಗಂಡನ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗೇನಾಯ್ತು? ನಿನ್ನ ಸಾವ್ಕಾರ್ಕಿ ನಿನ್ ಹಂತೆಕ್ ಇಟ್ಕೋ, ನನ್ ಹಂತೆಕಲ್ಲ.
ಜಾಸ್ತಿ ಮಾತಾಡ್ಬೇಡ, ಎಲ್ಲಾ ಹೇಳ್ಬಿಡ್ತೇನೆ.
ಏನ್ ಹೇಳ್ತಿ? ನಿನಗ ನನಗ ಸಂಬಂಧ ಏನಾಯ್ತಂತ ಹೇಳ್ತಿ? ನನ್ನ ಗಂಡ ದೇವ್ರಂತ ಮನುಷ್ಯ, ನಿಂದ ಏನಿದ್ರು ನಿನ್ ಹಂತೆಗೆ ಇಟ್ಕೋ, ನನ್ ವಿಷಯಕ್ ಬರ್ಬೇಡ.
ನಿಜ ಹೇಳ್ತೇನಂತ ಯಾ ನನ್ ಮಗ ಅಂದ. ಸುಳ್ಳು ಹೇಳಿರ ನಂಬಾಕಿಲ್ಲ ನಿನ್ ಗಂಡ. ಸುಳ್ಳು ಹೇಳಿ ನಿನ್ ಸಂಸಾರ ಹಾರ್ಗೆಡಿಸ್ತೇನೆ.
ನಿನ್ನಂತಾರ 10 ಮಂದಿ ಬರ್ಲಿ, ನನ್ನ ಗಂಡ ನಂಬಂಗಿಲ್ಲ. ನಿನ್ನಂತ ನಾಯಿಗಳ ದಿನೊಂದೊಂದ್ ಬಗಳ್ತಾವ್. ಹಂಗಂತ ಹೇಳಿ ಕೇಳ್ಕೊಂತ ಕುಂತ್ರ ಸಂಸಾರಗಳು ಹಾಳಾಗ್ತಾವ್.
ನೋಡು, ಸ್ವಲ್ಪದ್ರಾಗ ಸಂಸಾರ ಮುರಿತೇನೆ.
ನೋಡೋಣ.
ರಾಘು ಬಂದ.
ಸಾವ್ಕಾರ ನೀರು ನೀರು.
ಮತ್ತೇನ್ವಾ ಸುಶೀರಾಣಿ, ಆರಾಮದಿ?
ಹೂರಿ ಮಾಮ, ಆರಾಮದೇನ್ರಿ.
ಆರಾಮ್ ಇರಾಕಬೇಕ, ಬಂಗಾರದಂತ ಗಂಡ.
ಹೌದ್ರಿ ಮಾಮಾರ, ನನ್ ಗಂಡ ಬಂಗಾರ ಅಂತ ಅದಾನ್ರಿ. ರೊಕ್ಕದಾಗ ಕಡಿಮೆ ಅದಾನ್ರಿ,
ಕುಂದ್ರಿ ಸಾವ್ಕಾರ,
ಗುಣದಾಗ ಬಂಗಾರ ಅದಾನ್ರಿ.
ರೊಕ್ಕ ಇರ್ಲಿಲ್ಲ ಅಂದ್ರೆ ಏನಾತ,
ಕುಂದ್ರಿ ಸಾವ್ಕಾರ.
ಮಾಡ್ತಾನೆ ಇವತ್ತಲ್ಲ ನಾಳೆ.
ಏ ಸಾವ್ಕಾರ ಸ್ವಲ್ಪ ಚಾ ಚಾ ಕೊಡ್ತಾರೆ.
ಬ್ಯಾಡ ರಾಘು, ನೀ ಒಳ ಹೋಗುವ, ಒಳ ಹೋಗುವ ಬಾ ರಾಘು, ಕುಂದ್ರ ಬಾ.
ಸಾವ್ಕಾರ ಚಾ ಕೊಡ್ರಿ. ಸಾವ್ಕಾರ ಚಾ ಇಡ್ತಿದ್ವಲ್ರಿ.
ಬೇಡ, ನಾ ಬಂದ್ ಕೆಲ್ಸ ಮುಗೀತ.
ಹಾಂ
ತೋಟದ ಕಡೆ ಎಟ್ ಹೋಗಿ ಮಿಷಿನ್ ಮೋಟ್ರ್ ಅವ್ರ ಬಗ್ಗೆ ಅಟ್ ವಿಚಾರ್ಸ.
ಹಾಂ
ಆಮೇಲೆ 6 ಗಂಟೆಗೆ ಹೋಗ, ನಾ ಫೋನ್ ಮಾಡಿ ಹೇಳ್ತೇನೆ.
ಹಾಂ ಹಾಂ
ಅಲ್ಲಿ ಮಠ ಮನಿ ಕಡೆ ಬರ್ಬೇಡ.
ಆಯ್ತು. ಕೆಲಸ ಭಾಳ ಪೆಂಡಿಂಗ್ ಹೋದತ್ತೇನ್ರಿ
ನೀನೇ ಇಲ್ಲಲ್ಲೋ ಮದ್ವಿ ಕೆಲಸ ಹಂಗ ಹಿಂಗ ಅಂತೇಳಿ.
ನಿಮ್ಗೆ? ಮೊದ್ಲೇ ಏನಲ್ರಿ ಸಾವ್ಕಾರ, ಒಂದು 2 ತಿಂಗಳು ಬರಂಗಿಲ್ಲ ಅಂತೆ. ಬೇರೆದವ್ರದ್ದು ಹಚ್ಚಿದ್ನಲ್ರಿ ಸಾವ್ಕಾರ ನಾ ಅಲ್ಲಿ.
ನಿನಗತೆ ಯಾರು ಕೆಲಸ ಮಾಡಂಗಿಲ್ಲ. ಆಮೇಲೆ ತೋಟದ ಕಡೆ ಬಾ, ನಾ ಹೋಗಿರ್ತೇನೆ.
ಆಯ್ತು ಆಯ್ತು.
ಹುಷಾರ, ಮನಿ ಕಡೆ ಹುಷಾರ್ ನೋಡ.
ಹಾಂ ಹಾಂ ಹಾಂ.
ಸಾವ್ಕಾರರ ತೋಟಕ್ಕೆ ಹೋಗಂದ, ಆದ್ರ ಫೋನ್ ಮಾಡಿರ ಮನಿಗ್ ಜಲ್ದಿ ಬರಬೇಡ ಅಂತ ಯಾಕಂತೀವ?
ರೀ ರೀ.
ಯಾಕ?
ಏನ್ ಯೋಚನೆ ಮಾಡತ್ತೀರಿ?
ಏನಿಲ್ಲ.
ಹೈ, ಯಾಕ ಹಂಗ್ ದಿಂಗ್ ಬರ್ದಂಗ್ ನಿಂತ್ರಿ?
ಇಲ್ಲ, ಸಾವ್ಕಾರ ಸ್ವಲ್ಪ ತೋಟಕ್ ಬಾ ಅಂದ್ರ 2 ತಿಂಗಳ ಆತ್ಲ ಹೋಗಿಲ್ಲ.
ಹಾ.
ಅದಕ್ಕ ಅದ ವಿಚಾರ ಮಾಡತ್ತಿದ್ ನಾವು, ಆಳುಗಳು ಏನ್ ಕೆಲಸ ಮಾಡಿಲ್ಲ ಅಂತ.
ಅದ್ರ ಬಗ್ಗೆ ನೀವ್ ಯಾಕೆ ವಿಚಾರ ಮಾಡ್ತೀರಿ? ಬಾ ಅಂದಾರಿಲ್ಲ, ತೋಟಕ್ ಹೋಗ್ರಿ, ಕೆಲ್ಸ ಮಾಡ್ರಿ, ಸುಮ್ ಬರ್ರಿ. ಅದನ್ ಬಿಟ್ ನೀವ್ ಯಾಕ್ ತಲ್ಯಾಗ ತಗೊಂಡ್ ವಿಚಾರ ಮಾಡಕತ್ತೀರಿ?
ಏ ಮಾರಾಯ್ತಿ, ನಾ ಏನ್ ತಲ್ಯಾಗ ತಗೊಲಿ, ನಾನ ನಿನ್ ಬುದ್ಧಿ ಇರತ್ತೆ ಹೇಳ್ತೀನಿ, ಈಗ ನನಗೆ ಹೇಳಕ್ ಬಂದಿನ ಬಿಡ ತಲೆ ಅಂತ. ಆಯ್ತು, ಸಾವ್ಕಾರ ಕರತಾರ, ನಾನು ಹೊಲಕ್ಕೆ ಹೋಗ್ಬೇಕು ಸರಿ.
ತೋಟಕ್ ಹೋಗಾರ?
ಅದಕ್ಕೆ.
ಸುರೇಖ, ನಾ ಇಷ್ಟಪಟ್ಟಿದ್ದ ಹೆಣ್ಣದಿ ನೀನು. ನಮ್ಮೂರಾಗ ಅದು ನನ್ನ ಕೈಯಾಗ ಕೆಲಸ ಮಾಡುವಂತ ರಾಘುನ್ ಜೊತೆ ಬಾಳೆ ಮಾಡಾತಿ. ಖುಷಿ ಖುಷಿ ಆಗಿದೆಯಲ್ಲ? ನಿನ್ನ ಖುಷಿ ಹಾಳು ಮಾಡಾಕಂತ ಹೇಳಿ ಹೊಸ ಹೆಜ್ಜೆ ಇಟ್ಟೇನಿ. ನಿನ್ನ ಗಂಡ ನನ್ನ ಕೈಯಾಗದಾನ.
ಸಾಕೋರ್ ನಮಸ್ಕಾರ ಹೇಳ್ರಿ.
ಹಾ ರಾಘು, ಎಲ್ಲದಿ?
ಸಾಕೋರ್ ಇಲ್ಲೇ ತೋಟದಾಗ ಅದನ್ರಿ.
ತೋಟದಾಗದಿ, ಎಲ್ಲ ಕೆಲಸ ಮುಗಿಸಿದಿ?
ಹಾ ಸಾಕೋರ, ಇಲ್ಲಿ ಲಾಸ್ಟ್ ಅಟ್ ಒಡ್ಡಿ ಹೊಡ್ಯಾತಿ ನೋಡ್ದಾರಿ, ನೀರ್ ಹತ್ ಬಿಟ್ಟ ಬಿಡ್ಬೇಕ್ರಿ.
ಸಾಕ್ ಸಾಕ್, ಅದಷ್ಟೇ ಇರ್ಲಿ.
ಹಾ ರೀ.
ಆ ಭೀಮ್ಯಾ ಕಲ್ಯಾಣ್ ಕಡೆಯಿಂದ ಮಾಡಿಸ್ತೀನಿ. ನಿಂದ ಮುಂಜಾನೆ ಬಂದಿ ಹೊತ್ತಾತ, ಹೊಸದಾಗಿ ಮದ್ವೆ ಬೇರೆ ಆಗೈತಿ, ಮನಿಗೆ ಹೋಗ್.
ಹ್ಞೂ ರೀ. ಹಾ ಈಗ ರೀ ಇದಟ್ಟ ಮುಗಿಸ್ ಹೋಗ್ತೀನಲ್ರಿ ಸಾಕೋರ.
ಬೇಡ, ನಾ ಅದನ್ನ ಮಾಡಿಸ್ಕೋತೀನಿ, ನಾ ಹೇಳ್ದಷ್ಟು ಮಾಡ, ಮನಿಗೆ ಹೋಗ್.
ಹಾ ರೀ. ಸರಿ ಸರಿ ಸಾಕೋರ, ಆಯ್ತು ರೀ, ಆಯ್ತು ಆಯ್ತು.
ಆಯ್ತು, ರೊಕ್ಕ ಏನಾರ ಬೇಕಂದ್ರೆ ಮನಿಗೆ ಹೋಗಿ ಕೇಳ, ಕೊಡ್ತಾರ.
ಹಾಂ ಇಲ್ಲ ಸಾಕೋರ, ಆಯ್ತು ಸಾಕೋರ, ನಾ ಫೋನ್ ಮಾಡ್ತೇನೆ ತಗೋರಿ.
ಇಡ್ಲಿ?
ಈಗೇನು ಹರ್ಕತ್ತಿಲ್ರಿ, ನಾ ಹರ್ಕತ್ತಾದಾಗ ಫೋನ್ ಹಚ್ತೇನೆ ರೀ.
ಸರಿ ಸರಿ.
ಓಕೆ ಸಾಕೋರ.
ರಾಗ್ಯಾ, ನೀ ಮನಿಗೆ ಬರೋಗುಡ್ದ ನಿಂಗೊಂದು ಸರ್ಪ್ರೈಸ್ ಕಾದಿರ್ತೈತಿ. ಆ ಸರ್ಪ್ರೈಸ್ ನನ್ನಿಂದನ ಶುರು ಆಗ್ಲಿ. <laughs> ಬಾ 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 ಬಾ, ಲಘುನ ಬಾ ಮನಿಗೆ.
ರೇಖಾ, ರೇಖಾ,
ಎಷ್ಟೋ ಬಂದ್ರಿ?
ಏನ್ ಮಾಡತ್ತಿ?
ಏನ್ ಮಾಡ್ಲಿ, ಬ್ಯಾಸರ ಆಗಿತ್ ಮಲ್ಕೊಂಡಿನ್ರಿ ನಾನು. ಇಷ್ಟು ಜನ ಕೆಲ್ಸ ಮುಗೀತಾ, ಯಪ್ಪ ಮಲ್ಕೊಂಡಿ ನೋಡ್ರಿ.
ಯಾಕೆ ಹೆಂಗ್ ಮಾಡತ್ತಿ ರೇಖಾ?
ಏನ್ ಮಾಡೀನ್ರಿ ನಾನ? ಏ ಮಲ್ಕೊಳ್ತಪ್ಪ, ಬ್ಯಾಸರ ಆಗಿತ್ತ, ಬೆಳಗಿನ ಕೆಲ್ಸ ಮಾಡ್ಬೇಡ, ಅದಕ್ಕೆ ಮಲ್ಕೊಂಡಿ.
ಮಲ್ಕೊಳ್ಳೋದು ತಪ್ಪಲ್ಲ, ಯಾಕೆ ಹೆಂಗ್ ಮಾಡತ್ತಿ ಹೇಳ ನನ್ ಮುಂದೆ.
ಹೈ
ನನ್ನಿಂದ ಏನಾದ್ರು ಕಡಿಮೆ ಆಗೈತೆ ನಿನ್ಗ? ಹಾ,
ರೀ, ಯಾಕ್ ಹಿಂಗ್ ಮಾತಾಡತ್ತೀರಿ ನೀವ?
ನನ್ ಮುಂದೆ ಮುಚ್ಚಿಡಾಕ್ ಹೋಗ್ಬೇಡ ಏನು.
ರೀ ಏನಾಗೈತ್ ನಿಮ್ಗ? ನಾ ಮಲ್ಕೊಂಡಿದ್ ತಪ್ಪಂತಂದ್ರ ಏನ್ ಹೇಳುದ್ ನಿಮಗ?
ನೀ ಹೇಳ್ತೇನ್ಲ
ರೀ ಯಾಕ್ ಹಿಂಗ್ ಮಾಡಕತ್ತೀರಿ?
ರೇಖಾ, ನನ್ ಸಿಟ್ಟ ಪರೀಕ್ಷೆ ಮಾಡಕ್ ಹೋಗ್ಬೇಡ. ನನಗೇನ ನೀ ಯಾಕೆ ಹಿಂಗ್ ಮಾಡತ್ತಿ? ನನ್ನಿಂದ ಏನಾರ ನಿನಗೆ
ರೀ ನೀವ್ ಯಾಕ್ ಹಿಂಗ್ ಮಾತಾಡ್ತೀರಿ ನಂಗ್ ತಿಳಿವಲ್ತ.
ಹೋಲ್ ಬಿಡು, ನಾ ನೋಡಿದ್ದ ಸುಳ್ಳ, ಆರಾಮಿರು.
ನೀವ್ ಏನ್ ನೋಡಿರಿ ನಂಗ್ ಗೊತ್ತಿಲ್ರಿ, ಯಾಕ್ ಹಿಂಗ್ ಮಾಡತ್ತೀರಿ ನಂಗ್ ಅರ್ಥ ಆಗೋಲ್ತ.
ಇಲ್ಲ ಬಿಡು, ನಾನು ನಂದ ತಪ್ಪಾಗೈತಿ, ನೀ ಆರಾಮಿರು. ಹಾ, ನಾ ಚಾ ಮಾಡ್ಕೊಂಬರು, ಚಾ ಮಾಡ್ಕೊಂಬರು.
ಅಲ್ರಿ ನೀವ್ ಯಾಕ್ ಹಿಂಗ್ ಮಾಡತ್ತೀರ ಅಂತ ನಂಗ್ ತಿಳಿವಲ್ತ ರೀ.
ಏ ರೇಖಾ ಬಾಯ್ಲ, ಏ ರೇಖಾ,
ಹಾ ರೀ.
ನನ್ಗ ಚಾದು ಏನ್ ಬೇಡ, ಏನ ಚಾ ಮಾಡಕ್ ಹೋಗ್ಬೇಡ.
ಅಲ್ರಿ ಚಾ ಕುಡ್ದ್ ಹೋಗ್ರಿ.
ನಂದ ಹೊರಗಡೆ ಒಂದ್ ಸ್ವಲ್ಪ ಕೆಲಸ ಐತಿ, ಕೆಲಸ ಮುಗ್ಸ್ಕೊಂಡ್ ಬರ್ತೇನೆ.
ರೀ ಚಾ ಇಟ್ಟೇನ್ ಒಲಿ ಮೇಲ್, ನಾ ಚಾ ಕುಡ್ದ್ ಹೋಗ್ರಿ.
ಬೇಡ ಅಂತ ಹೇಳ್ತೇನ್ಲೋ, ಒಂದ್ಸಲಿ ಹೇಳ ಅರ್ಥ ಆಗುಲ್ಲ.
ಅಲ್ ಯಾಕ್ ಹಿಂಗ್ ಮಾಡಕತ್ತಾರ ಇವ್ರ? ಎಷ್ಟು ಪ್ರೀತ್ಲೆ ಮಾತಾಡೋರ್ ಎದಕ್ ಹಿಂಗ್ ಮಾಡಕತ್ತಾರ ನನಗ? ನಾ ಏನ್ ಮಾಡೀನಿ ಇವ್ರಿಗೆ?
Excuse me.
ಗೊತ್ತಾಗ್ಲಿಲ್ಲ ಏನ್ ಪರಿಚಯ ಹೇಳ್ಬೇಕು?
ನೀನು ಪರಿಚಯನೂ ಐತಿ, ಎಲ್ಲ ಐತಿ, ನೀ ಎದಕ್ ಬರಕತ್ತಿದಿ ನನ್ನ ಮನಿಗೆ?
ನಾ ಬಂದಿಲ್ಲ, ನೀ ಕರ್ಸ್ಕೊಂಡಿ.
ಛೀ, ನಿನ್ನ ನಾ ಕರೆಸ್ಕೋದ ಅಂತ ಸಂದರ್ಭ ಬಂದ್ರ ಸಾಯ್ತೇನ ಹೊರತು ನಿನಗ ಶರಗ್ ಮುಟ್ಟೋ ಅವಕಾಶ ಇರೋದಿಲ್ಲ.
ನನ್ನ ಬರ್ತೈತಿ, ಟೈಮ್ ಬಂದಾಗೈತಿ ಈಗ. ನಿನ್ನ ಗಂಡ ನಿನ್ ಜೊತೆ ಚಲೋ ಉಳಿವಲ್ಲ, ಕಾರಣ ನಾನು.
ಹೇ ಮಾಮ, ಏನ್ ಮಾಡಾಕತ್ತೀನಿ?
ಮಾಡಿ ಆಗೈತಿ, ಇನ್ನೂ ಬಾಕಿ ಅದಾವ. ನಿನಗೀಗ ಜಸ್ಟ್ ಒಂದು ಪಾಠ. ಈ ಪುಸ್ತಕದ ಪಾಠ ಮುಗಿಕೊಡ್ದ ನಿನ್ನ ಕತಿ ಮುಗಿದು ಹೋಗಿರ್ತೈತಿ.
ಮಾಮ, ನಿನ್ ಕೈ ಮುಗಿತೇನ್ರ, ನನ್ ಗಂಡ ಗಂಜಿನ ತಂದ್ ಹಾಕೋಲಕ್ಕ ಬಂಗಾರ ಹಂಗದು, ನಮ್ಮನ್ನ ಹಾಳ್ ಮಾಡ್ಬ್ಯಾಡು. ನನ್ ಗಂಡ ರಾಣಿ ಹಂಗ್ ನೋಡ್ಕೋತಾನ. ಅಂದ ದುಡಿವಲಕ್ಕ, ಅಂದ ದುಡ್ದ ಅಂದ ತಂದ್ ಹಾಕೋಲಕ್ಕ ಬಂಗಾರ ಹಂಗದು, ಹಾಳ್ ಮಾಡ್ಬೇಡ ಮಾಮ ನಮ್ಮನ್ನ.
ಈ ವಿನಯತೆ ಕರುಣೆ ಅನ್ನೋದೈತ್ಲ ನನ್ನ ಕಡೆ ಇಲ್ಲ. ಆಮೇಲೆ ನೀ ಈಗ ಇಷ್ಟು ಸೊರ್ಗಾಕತ್ತಿಯಲ್ಲ, ಇದು ಮೊದಲಿರ್ಬೇಕಿತ್ತು ನಿನಗ. ಅಹಂಕಾರದಿಂದ ನನ್ನನ್ನ ನಾಯಿ ಅಂದಿ, ಬೀದಿಗೆ ಹೋಗು ನಾಯಿಗೆ ಹೋಲ್ಸಿದಿ, ಏನ್ ಬಾಯಿಗೆ ಬರ್ತೈತೆ ಅದನ್ನ ಅಂದಿ. ನಾನಿನ್ ಜಸ್ಟ್ ಲವ್ ಮಾಡಾಕತ್ತಿದ್ನಿ, ಒಪ್ಪಿದ್ದೆ ಅಂತಂದ್ರ ರಾಣಿಗತೆ ನೋಡ್ಕೋತಿದ್ನಿ. ಈ ರಾಘು ಅನ್ನೋನ್ ಜೊತೆ ಬಂದಿಯಲ್ಲ, ಅದು ನನ್ನ ಕೆಲ್ಸದ ಆಳ ಅಂತ ಅವ್ನ್ ಕಟ್ಕೊಂಡ್ ಬಂದಿಯಲ್ಲ, ಅದು ನನ್ನ ಧಿಕ್ಕರ್ಸಿ ನೀ ಇನ್ನ ಅನುಭವಿಸ್ತಿ.
ಮಾಮ, ಅವನಿನ್ ಕೆಲ್ಸದ ಆಳಿರ್ವಲ್ಲಕ್ಕ ನನ್ ಗಂಡದಾನೋ, ನನ್ ತಾಳಿ ಕಟ್ಟಿದ್ ಗಂಡದಾನೋ, ನನ್ ಸಣ್ಣ ಕೂಸ್ಗತೆ ಜಪಾನ್ ಮಾಡ್ತಾನೋ ಅವ.
ನಿಂಗೆ ಈಗೂ ಒಂದು ಅವಕಾಶ ಕೊಡ್ತೇನೆ, ಈ ತಾಳಿನ ಬಿಚ್ಚಾಕಿ ನನ್ನ ಜೊತೆ ಬಾ.
ಛೀ, ಏನ್ ಮಾತಂತ ಆಡ್ತಿ, ನಿನ್ ಭಯ ಹುಳ ಬಿದ್ದಾವ.
ಇದ ಸೊಕ್ಕ ನಂಗೆ ಭಾಳ ಇಷ್ಟ ಆಗ್ತೈತಿ. ಆ ಸೊಕ್ಕ ಇನ್ನು ಕೆಲವಷ್ಟೇ ದಿನದೊಳಗ ಕೆಳಗ್ ಮಾಡ್ತೇನೆ.
ಬ್ಯಾಡೋ ಮಾಮ, ನಿನ್ ಕಾಲ್ ಬೀಳ್ತೀನಿ ಮಾಮ.
ಏ, ನೀ ಕಾಲೆಲ್ಲ ಬೀಳ್ಬಾರ್ಚಿನ, ಯಾಕಂದ್ರ ನಿನ್ ಮನ್ಸಾರ ಇಷ್ಟಪಟ್ಟವದನ್ನ. ನೀ ಕಾಲ್ ಬೀಳ್ಬಾರ್ದ, ನಿನ್ ಗಂಡನ್ ಬಿಟ್ಟ ನನ್ ಜೊತೆ ಬರ್ಬೇಕ. ಬರ್ತಿ?
ಅಯ್ಯೋ,
ವೇಟ್ ಅಂಡ್ ಸಿ. ನಾ ಬರ್ಲಿ? ಓಯ್, ಟೇಕ್ ಕೇರ್.
ಈ ನನ್ ಗಂಡ ನಾನು ಚೆನ್ನಾಗಿದ್ದು ಇವ ನನ್ ಜೀವನ ಏನ್ ಮಾಡಾಕ್ ಹತ್ಯಾನ ಅಂಬಲ್. ಮದ್ವೆಕ್ಕಿಂತ ಮುಂಚೆನೂ ಇದೇ ತರ ಕಾಡಿದ ನನ್ನ. ಈಗ ನನ್ ಗಂಡನ್ ಜೊತೆ ಚೆನ್ನಾಗದೇನಿ, ಈಗೂ ಹೋಗ್ಬಿದ್ದೆ ಕಾಡಾಕತ್ತಾನ. ಏನ್ ಮಾಡ್ತಾನೆ ಅಂಬಲ್ ನನಗ್ ಒಂದು ತಿಳಿವಲ್ತು. ಇಲ್ಲ, ನಾನ ಈ ಊರಾಗಿರಲ್ಲ. ನನ್ ಗಂಡ ಹೇಳ್ತೇನೆ ಮೊದಲು, ಇವ್ರ್ ಬಿಟ್ಟ ಎಲ್ಲಾರು ದೂರ ಕರ್ಕೊಂಡ್ ಹೋಗಿ ನನ್ ಗಂಡನ ಚೆನ್ನಾಗಿರೋ ನಾವು. ಇಲ್ಲಂತಂದ್ರ ನನ್ ಗಂಡಗೆ ಅವ್ನ ಜೋಡಿ ಕೆಲ್ಸಕ್ಕೆ ಹೋಗ್ತಾನ, ಅವ್ರ ಮನ್ಯಾಗ ಕೆಲ್ಸಕ್ಕೆ ಹೋಗ್ತಾನ ನನ್ ಗಂಡ. ನನ್ ಗಂಡಗೆ ಏನಾರ ಹೇಳ್ಕೆಸ ನನ್ ಗಂಡನ ನನ್ನ ದೂರ ಮಾಡಿದಂತಂದ್ರ ಇಲ್ಲ, ನನ್ ಗಂಡಗ್ ಮೊದ್ಲು ಬಿಡದ್ ಬಿಟ್ಟು ಹೇಳ್ಬೇಕನ, ನನ್ಗೆ ಊರ್ ಬ್ಯಾಡ. ಯಾಕ್ ನಮ್ಮ ಮಾಮ ನನಗೆ, ನಾ ಏನ್ ಮಾಡಿ ನಮ್ಮ ಮಾಮಾಗ? ನನ್ ಗಂಡ ಮುಗ್ದದನು, ನನ್ ಗಂಡಗ ಅಷ್ಟು ತಿಳುವಳಿಕೆ ಇಲ್ಲ. ಇವ್ ಹೆಂಗ್ ಹೇಳ್ತಾನ ಹಂಗ್ ಕೇಳ್ತಾನ ನನ್ ಗಂಡ. ಇಲ್ಲ, ನನ್ ಗಂಡಗ್ ಹೇಳಿ ಮೊದಲು ಈ ಊರ್ ಬಿಡ್ಬೇಕು ನಾ. ಇಲ್ಲಂತಂದ್ರ ನನ್ನ ಗಂಡನ ದೂರ ಮಾಡ್ತಾನ, ಪಕ್ಕಾ ದೂರ ಮಾಡ್ತಾನ.